ಎಲ್ರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಪಡ್ಡು ರೆಸಿಪಿ. ಈ ಪಡ್ಡನ್ನ ನಾರ್ಮಲ್ ಆಗಿ ಯಾವುದೇ ರೀತಿಯ ಸೋಡಾ ಇರಲಿ ಅಥವಾ ಮೊಸರು ಇರಲಿ ಯಾವುದನ್ನು ಬಳಸದೆ ಮನೇಲಿರ್ತಕ್ಕಂಥ ಒಂದೇ ಒಂದು ಹಿಟ್ಟಿಂದ ಈ ರೀತಿ ಮೇಲ್ಗಡೆಯಿಂದ ಗರಿ ಗರಿಯಾಗಿ ಒಳಗಡೆಯಿಂದ ಫ್ಲಫಿಯಾಗಿರ್ತಕ್ಕಂಥ ಮಸಾಲ ಪಡ್ಡು ಯಾವ ರೀತಿ ಮಾಡೋದು ಅಂತ ತೋರಿಸ್ತಿದ್ದೀನಿ. ಇದಕ್ಕೆ ಯಾವುದೇ ರೀತಿಯ ಮೊಸರು ಕೂಡ ಹಾಕಿಲ್ಲ, ಹಾಗೆ ಸೋಡಾ ಕೂಡ ಬಳಸಿಲ್ಲ. ಮೊಸರು, ಸೋಡಾ, ಇನ್ ಈನೋ ಇವ್ಯಾವುದನ್ನು ಬಳಸದೆ ಇನ್ಸ್ಟೆಂಟಾಗಿ ಗರಿ ಗರಿಯಾಗಿರ್ತಕ್ಕಂಥ ಪಡ್ಡನ್ನ ನಾವು ಒಂದು ಹಿಟ್ಟಿಂದ ಯಾವ ರೀತಿ ಮಾಡೋದು ಅಂತ ತೋರಿಸ್ತಿದ್ದೀನಿ. ತುಂಬಾ ಸರಳವಾಗಿರ್ತಕ್ಕಂಥ ವಿಧಾನದಲ್ಲಿ ಮಾಡ್ಕೊಳ್ಬೋದು. ನಾನಿಲ್ಲಿ ಒಂದು ಪಾತ್ರೆಗೆ ಒಂದು ಕಪ್ ಆಗುವಷ್ಟು ಜೋಳದ ಹಿಟ್ಟನ್ನ ತೊಗೊಳ್ತಿದ್ದೀನಿ. ನೋಡಿ, ಒಂದು ಕಪ್ ಆಗುವಷ್ಟು ಜೋಳದ ಹಿಟ್ಟನ್ನ ಹಾಕ್ಕೊಳ್ತಿದ್ದೀನಿ. ನಿಮಗೆ ಕ್ವಾಂಟಿಟಿ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಬೋದು. ಈ ಹಿಂದೆ ಕೂಡ ನಾನು ಜೋಳದ ಹಿಟ್ಟಿದ್ದು ಪಡ್ಡನ್ನ ತೋರಿಸಿದ್ದೀನಿ ರೆಸಿಪಿನ, ಬಟ್ ಅಲ್ಲಿ ಮೊಸರು ಬಳಸಿದ್ದೀನಿ, ಇಲ್ಲಿ ಮೊಸರು ಬಳಸ್ತಿಲ್ಲ. ಒಂದು ಕಪ್ಪು ಜೋಳದ ಹಿಟ್ಟಿಗೆ ನಾನಿಲ್ಲಿ ಒಂದು ಎರಡು ಸ್ಪೂನ್ ಆಗುವಷ್ಟು ಚಿರೋಟಿ ರವೆ ಸೇರಿಸ್ಕೊಳ್ತಿದ್ದೀನಿ. ಒಂದು ಕಪ್ಪಿಗೆ ಎರಡು ಸ್ಪೂನ್ ಆಗುವಷ್ಟು ಚಿರೋಟಿ ರವೆ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಈರುಳ್ಳಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊಳ್ಳಿ. ಒಂದು ಸ್ವಲ್ಪ ಕರಿಬೇವು, ಹಾಗೆ ಸಬ್ಬಸಿಗೆ ಸೊಪ್ಪಿತ್ತು ಅಂದರೆ ಅದನ್ನು ಕೂಡ ಸೇರಿಸ್ಕೊಳ್ಬೋದು. ಹಾಗೆ ಒಂದು ಎರಡು ಹಸಿಮೆಣಸಿನ್ಕಾಯಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಇಷ್ಟಾದರೆ ಸಾಕು. ಈಗ ಅದನ್ನು ನೀಟಾಗಿ ನಾವು ಕಲಿಸ್ಕೊಳ್ಳೋಣ. ನಿಮಗೆ ಬೇಕು ಅಂದರೆ ಸಬ್ಬಸಿಗೆ ಸೊಪ್ಪು ಹಾಕ್ಕೊಳ್ಬೋದು, ಕ್ಯಾರೆಟ್ ತುರಿ ಕೂಡ ಹಾಕ್ಕೊಳ್ಬೋದು, ಹಾಗೆ ಹಸಿ ಶುಂಠಿ ಕೂಡ ಸಣ್ಣದಾಗಿ ಹೆಚ್ಚಿ ಕಟ್ ಮಾಡಿ ಹಾಕ್ಕೊಳ್ಬೋದು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ವೆಯ್ಟ್ ಲಾಸ್ ಮಾಡೋರಿಗೆ ಭಾಳ ಹೆಲ್ಪ್ ಆಗ್ತದೆ. ಹಾಗೆ ಯಾವುದೇ ರೀತಿಯ ಗ್ಯಾಸ್ಟ್ರಿಕ್ ಕೂಡ ನಮಗೆ ಬರೋದಿಲ್ಲ. ಈಗ ಕಲಿಸ್ಕೊಂಡಾದಮೇಲೆ ಎಷ್ಟು ಬೇಕೋ ಅಷ್ಟು ನೀರನ್ನ ನೋಡ್ಕೊಂಡು ಹಾಕ್ಕೊಳ್ಳಿ. ಬ್ಯಾಟರ್ ಏನದ ಅಲ್ಲ, ನಮಗೆ ಪಡ್ಡಿನ ಹಿಟ್ಟಿನ ಬ್ಯಾಟರ್ ಬರಬೇಕು. ಅಲ್ಲಿವರೆಗೂ ನೀರನ್ನ ಎಷ್ಟು ಹಿಡೀತೋ ಅಷ್ಟು ನೋಡ್ಕೊಂಡು ನೋಡ್ಕೊಂಡು ಸೇರಿಸ್ಕೊಳ್ಳಿ. ಇಂತಿಷ್ಟೇ ನೀರು ಅಂತ ಹೇಳೋಕ್ಕಾಗೋದಿಲ್ಲ, ನೋಡ್ಕೊಂಡು ಹಾಕ್ಕೊಂಡು ಈ ರೀತಿ ವಿಸ್ಕರ್ ಅಥವಾ ನೀವು ಸೌಟಿಂದ ಕೂಡ ಒಂದು ಸ್ವಲ್ಪನೂ ಗಂಟು ಆಗದೆ ಇರೋ ರೀತಿ ಒಳಗೆ ಕಲಿಸ್ಕೊಳ್ಳಿ. ಹಿಟ್ಟಿನ ಕ್ವಾಂಟಿಟಿ ಜಾಸ್ತಿ ಇರೋದ್ರಿಂದ ಒಂದು ಸ್ವಲ್ಪ ಗಂಟಾಗೋ ಚಾನ್ಸಸ್ ಇರುತ್ತೆ. ಎಲ್ಲ ಗಂಟನ್ನು ನೀಟಾಗಿ ಒಡ್ಕೊಂಡು ಕಲಿಸ್ಕೊಂಡ್ಬಿಡಿ. ಒಂದು ಸರಿ ನೋಡ್ಕೊಳ್ಳಿ ಕನ್ಸಿಸ್ಟೆನ್ಸಿನ. ಈ ರೀತಿ ಪಡ್ಡ ಹಾಕಕ್ಕೆ ನಮಗೆ ಬೇಕಾದಂಥ ರೀತಿ ಒಳಗೆ ಇರಬೇಕು. ನೋಡ್ತಿದ್ದೀರಲ್ಲ, ಇಷ್ಟು ಗಟ್ಟಿಯಾಗಿರಬೇಕು ನೋಡಿ. ಈ ರೀತಿ ಒಂದ್ಸರಿ ಕಲಿಸ್ಕೊಂಡ್ಬಿಟ್ರಿ ಅಂತಂದರೆ ಹಿಟ್ಟು ನಮಗೆ ರೆಡಿಯಾಗಿರ್ತದೆ. ಈಗ ಇದನ್ನು ನಾವೊಂದು ಹತ್ತು ಹತ್ತರಿಂದ ಒಂದು ಹದಿನೈದು ನಿಮಿಷ ರೆಸ್ಟ್ ಮಾಡೋಕ್ಕಿಡೋಣ. ನೋಡಿ, ಒಂದು ಹತ್ತರಿಂದ ಹದಿನೈದು ನಿಮಿಷ ನಾನು ಕೂಡ ಒಂದು ಪ್ಲೇಟ್ ಮುಚ್ಚಿ ರೆಸ್ಟ್ ಮಾಡೋಕ್ಕಿಟ್ಟಿದ್ದೆ. ಹತ್ತರಿಂದ ಹದಿನೈದು ನಿಮಿಷ ಆದಮೇಲೆ ಹಿಟ್ಟೇನು ಉದುಗ್ ಬರೋದಿಲ್ಲ, ಬಟ್ ಹಿಟ್ಟು ಉದುಗ್ ಬರಲಿಲ್ಲ ಅಂದರೂ ಪರವಾಗಿಲ್ಲ, ನಮಗೆ ಬೇಕಾಗಿರ್ತಕ್ಕಂಥ ಪಡ್ಡು ಉಬ್ಕೊಂಡೇ ಬರ್ತದೆ. ಇನ್ನೊಂದು ಸರಿ ನೀಟಾಗಿ ಕೈ ಆಡಿಸ್ಕೊಂಡು ಇಟ್ಕೊಂಡು ಬಿಡೋಣ. ಇವಾಗ ಹಿಟ್ಟು ರೆಡಿ ಆಗದ. ನಾನು ಈ ಸೈಡಲ್ಲೇ ಗ್ಯಾಸ್ ಮೇಲೆ ಆಲ್ರೆಡಿನ ಪಡ್ಡಿನ ಹಂಚನ್ನ ಕಾಯ್ಲಿಕ್ಕೆ ಇಟ್ಟಿದ್ದೆ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕಿ ಎರಡನೇ ಬ್ಯಾಚ್ ನಿಮಗೆ ತೋರಿಸ್ತಿರೋದು. ಒಂದನೇ ಬ್ಯಾಚ್ ನಾನು ಆಲ್ರೆಡಿ ಹಾಕಿ ತೆಗೆದಿದ್ದೆ, ಈಗ ಎರಡನೇ ಬ್ಯಾಚ್ ಹಾಕಿ ತೋರಿಸ್ತಿದ್ದೀನಿ. ಈ ರೀತಿ ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ, ಉಬ್ಕೊಂಡು ಬರ್ತದೆ.
ಹಾಗಾಗಿ ನೋಡಿಕೊಂಡು ನೀವು ಹಿಟ್ಟನ್ನ ಹಾಕ್ಕೊಳ್ಬೇಕಾಗ್ತದೆ. ನೀವೇನಾದರೂ ನಾನ್ ಸ್ಟಿಕ್ ತವ ಬಳಸ್ತಿದ್ರಿ ಅಂದರೆ ಈ ಪಡ್ಡು ಯಾವುದೇ ರೀತಿಯಲ್ಲಿ ಅಂಟದೆ ಆರಾಮಾಗಿ ಉಬ್ಬಿಕೊಂಡೇ ಬರ್ತದೆ. ನಾನಿಲ್ಲಿ ಕಬ್ಬಿಣದ ತವನ ಬಳಸ್ತಿದ್ದೀನಿ. ಈ ರೀತಿ ಎಲ್ಲ ಪ್ಲೇಟ್ಸಿಗೂ ಪಡ್ಡನ್ನ ಹಾಕಾದ್ಮೇಲೆ, ಪಡ್ಡು ಹಿಟ್ಟು ಹಾಕಾದ್ಮೇಲೆ ಒಂದು ಎರಡು ನಿಮಿಷ ಅಥವಾ ಒಂದು ನಿಮಿಷ ಬಿಟ್ಕೊಂಡಾದ್ಮೇಲೆ ಮೇಲ್ಗಡೆಯಿಂದ ಮುಚ್ಚೋಣ. ಈ ರೀತಿ ಒಂದು ಸ್ವಲ್ಪ ಉಬ್ಕೊಳ್ಬೇಕು. ಇವಾಗ ಉಬ್ಕೊಂಡದ್ದಾಗದ ಒಂದು ಪ್ಲೇಟಿಂದ ಮುಚ್ತಿದ್ದೀನಿ. ಇದನ್ನು ಕೂಡ ಅಷ್ಟೇ ಮೀಡಿಯಮ್ ಫ್ಲೇಮ್ ಅಥವಾ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಒಂದು ಐದರಿಂದ ಆರು ನಿಮಿಷ ಬೇಯಿಸ್ಕೊಂಡು ಪ್ಲೇಟ್ನ ತೆಗಿತಿದ್ದೀನಿ. ನೋಡಿ, ಯಾವುದೇ ರೀತಿ ಸೋಡಾ ಹಾಕಿಲ್ಲ, ಮೊಸರು ಹಾಕಿಲ್ಲ, ಆದರೂ ಈ ರೀತಿ ಉಬ್ಬಿ ಬರ್ತದೆ. ಹೇಳಿರ್ತಕ್ಕಂಥ ಕನ್ಸಿಸ್ಟೆನ್ಸಿ, ನಾನು ಹೇಳಿರ್ತಕ್ಕಂಥ ಮೇಜರ್ ಹಿಟ್ಟನ್ನ ಹಾಕ್ಕೊಂಡು ಕಲಸಿಟ್ಕೊಂಡಿದ್ವಿ ಅಂದರೆ ಈ ರೀತಿ ಗರಿ ಗರಿಯಾಗಿರ್ತಕ್ಕಂಥ ಪಡ್ಡು ರೆಡಿಯಾಗಿರ್ತದೆ. ಅದು ಜೋಳದ ಹಿಟ್ಟಿನ ಪಡ್ಡು. ನೋಡಿ, ಜೋಳದ ಹಿಟ್ಟಿನ ಪಡ್ಡನ್ನ ನಾವು ಮಾಡ್ಕೊಂಡು ತಿನ್ನೋದ್ರಿಂದ ಸ್ವಲ್ಪ ಎಣ್ಣೆ ಕ್ವಾಂಟಿಟಿ ಕಡಿಮೆ ಮಾಡಿಕೊಂಡು ನೀವು ಮಾಡ್ಕೊಂಡು ತಿನ್ನೋದ್ರಿಂದ ವೇಟ್ ಲಾಸಿಗೆ ಭಾಳನೇ ಹೆಲ್ಪ್ ಆಗ್ತದೆ. ಆಗ ಯಾವುದೇ ರೀತಿಯ ಗ್ಯಾಸ್ಟ್ರಿಕ್ ಸಮಸ್ಯೆ ಕೂಡ ಇರೋದಿಲ್ಲ. ಯಾಕಂದರೆ ಪಡ್ಡು ಅಂದ ತಕ್ಷಣ ನಾವು ಇಡೀ ರಾತ್ರಿ ಹುದುಗು ಬರಿಸಿ ಫರ್ಮೆಂಟೇಷನ್ ಮಾಡಿಸಿ ಅದ್ರ ಜೊತೆಗೆ ಉದ್ದನ್ನ ಬಳಸಿ ಮಾಡ್ಕೊಳ್ತಿರ್ತೀವಿ. ಬಟ್ ಈ ರೀತಿ ನಮಗೆ ಪಡ್ಡು ಮಾಡೋದು ಬರ್ತದ ಅಂತಂದಮೇಲೆ ಯಾಕೆ ಸುಮ್ಮನೆ ನಮ್ಮ ಹೆಲ್ತ್ ಹಾಳು ಮಾಡ್ಕೊಳ್ಳೋದು ಅನ್ನೋದು ನನ್ನ ಅಭಿಪ್ರಾಯ. ಅಕಸ್ಮಾತ್ ನಿಮ್ಮ ಮನೆ ಒಳಗೆ ಜೋಳದ ಹಿಟ್ಟು ಇತ್ತು ಅಂತಂದರೆ ಈ ರೀತಿ ಗಡಿ ದಿಢೀರಾಗಿ ನೀವು ಒಂದ್ಸರಿ ಪಡ್ಡನ್ನ ಟ್ರೈ ಮಾಡಿ. ನಾನು ತಿರುಚಿ ಹಾಕಾದ್ಮೇಲೆ ಮೇಲ್ಗಡೆಯಿಂದ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡು ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಬೇಯಿಸ್ಕೊಂಡ್ರೆ ನಮಗೆ ಬೇಕಾಗಿರ್ತಕ್ಕಂಥ ಗರಿ ಗರಿಯಾದ ಇನ್ಸ್ಟೆಂಟ್ ಆಗಿರ್ತಕ್ಕಂಥ ಜೋಳದ ಹಿಟ್ಟಿನ ಪಡ್ಡು, ಅದು ಮಸಾಲ ಪಡ್ಡು ರೆಡಿಯಾಗಿರ್ತದೆ. ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ, ತಿರುಗಿಸಿ ಬೆಂದಿತ್ತು ಅಂದರೆ ತಗೊಂಡ್ಬಿಡೋಣ. ನೋಡಿ, ಈ ರೀತಿ ಒಳಗೆ ಉಬ್ಕೊಂಡೇ ಬರ್ತದೆ. ನಿಮಗೆ ಇನ್ನೂ ಉಬ್ಬಬೇಕು ಅಂದರೆ ನೀವು ಒಂದು ಸ್ವಲ್ಪ ಈನೋ ಬಳಸ್ಕೊಂಡ್ರೂ ಪರವಾಗಿಲ್ಲ. ನೋಡಿ, ಇಲ್ಲಿ ಯಾವುದೇ ರೀತಿಯ ಸಕ್ಕರೆ ಬಳಸಿಲ್ಲ, ಕಲರ್ಗೋಸ್ಕರ ಸಕ್ಕರೆ, ಮೊಸರು
ಹಾಗೆ ಏನೂ ಆಗಲಿ, ಅಡುಗೆ ಸೋಡಾ ಆಗಲಿ ಯಾವುದನ್ನು ಬಳಸದೇ ಇದ್ದರೂ ಕೂಡ ಈ ರೀತಿ ಗರಿ ಗರಿ ಆಗಿರ್ತಕ್ಕಂಥ ಉಬ್ಬಿ ಬರ್ತಕ್ಕಂಥ ನಮಗೆ ಜೋಳದ ಹಿಟ್ಟಿನ ಪಡ್ಡು ರೆಡಿಯಾಗಿರ್ತದೆ. ನಿಮಗೆ ಇನ್ನೂ ಜಾಸ್ತಿ ಉಬ್ಬಬೇಕು ಅಂದರೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಈನೋ ಅಥವಾ ಅಡುಗೆ ಸೋಡಾನ ಬಳಸ್ಕೊಂಡ್ರಿ ಅಂತಂದರೆ ಇದಕ್ಕಿಂತ ಜಾಸ್ತಿನೇ ಉಬ್ಕೊಂಡು ಜೋಳದ ಹಿಟ್ಟಿನ ಪಡ್ಡು ರೆಸಿ ಬರ್ತದೆ. ಹಾಗೆ ಇದರಲ್ಲಿ ನಾವು ಮಸಾಲ ಅಂದರೆ ಈರುಳ್ಳಿ, ಹಸಿಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪು ಬಳಸಿರೋದ್ರಿಂದ ಇದಕ್ಕೆ ಯಾವ ರೀತಿಯ ಚಟ್ನಿ ಅವಶ್ಯಕತೆ ಇರೋದಿಲ್ಲ. ಬೇಕು ಅಂದರೆ ನೀವು ಇದಕ್ಕೆ ಕೊಕೊನಟ್ ಚಟ್ನಿ, ಕೊಬ್ಬರಿ ಚಟ್ನಿ ಅಥವಾ ಟೊಮೆಟೊ ಚಟ್ನಿ ಕೂಡ ಮಾಡ್ಕೊಂಡು ತಿನ್ಬೋದು. ಇದು ಮಕ್ಕಳಿಗೆ ಬಾಕ್ಸ್ ರೆಸಿಪಿ ಅಂತಲೇ ಹೇಳ್ಬೋದು. ಯಾವುದೇ ರೀತಿ ಚಟ್ನಿ ಅವಶ್ಯಕತೆ ಇಲ್ಲದೇ ಈ ರೀತಿ ಮಾಡಿ ನಾವು ಬಾಕ್ಸ್ ರೆಡಿ ಮಾಡ್ಬೋದು. ಹಾಗೆ ಈ ಹಿಂದೆ ಕೂಡ ನಾನು ನನ್ನ ಚಾನಲಲ್ಲಿ ಹಲವಾರು ರೀತಿಯ ದಿಢೀರಾಗಿ ಮಾಡ್ತಕ್ಕಂಥ ಬ್ರೇಕ್ಫಾಸ್ಟ್ ರೆಸಿಪಿ ಹಾಗೆ ಪಡ್ಡು ರೆಸಿಪಿ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇದ್ದರೆ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. I hope ಇವತ್ತು ನಾನು ಮಾಡಿರ್ತಕ್ಕಂಥ ಜೋಳದ ಹಿಟ್ಟಿನ ದಿಢೀರಾದ ಮೊಸರನ್ನು ಬಳಸದೆ ಮಾಡಿರ್ತಕ್ಕಂಥ ಪಡ್ಡು ರೆಸಿಪಿ ನಿಮಗೆ ಭಾಳ ಇಷ್ಟ ಆಗ್ಯದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.